ಒಂದು ಹುಡುಗಿ ಮನಸ್ಸು ಮಾಡಿದ್ರೆ ಹನೆಂಟು ಕೇಸ್ ಪುರುಷನ ಮೇಲೆ ಹಾಕ್ಬಹುದು ಹುಡುಗನ ಮೇಲೆ ಗಂಡು ಹುಡುಗನ ಮೇಲೆ ಹದಿನೆಂಟು ಕೇಸ್ ಗಂಡನ ಮೇಲೆ ಹಾಕ್ಬಹುದು ಭಗವದ್ಗೀತೆಯ ಮೇಲೆ ನಾವು ಕೈ ಇಟ್ಟು ಮಾಡ್ತೀವಿ ಸತ್ಯವನೆ ಹೇಳ್ತಾನೆ ಸತ್ಯವನೆ ಇಲ್ಲದೆ ಬೇರೆನೂ ಹೇಳೋದಿಲ್ಲ ಅಂತ ಹೇಳ್ತೀವಿ ಹೌದು ಎಷ್ಟೋ ಜನ ಅಲ್ಲಿ ಸುಳ್ಳು ಕೇಸ್ ನೆ ಸೃಷ್ಟಿ ಮಾಡ್ಕೊಂಡಿರ್ತಾರೆ ಅಂದ್ರೆ ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಹೌದು ನೋಡಿ ನಮ್ಮ ಸಿ ಆರ್ ಪಿ ಎಸ್ ಅಲ್ಲಿ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ ಸುಳ್ಳು ಸಾಕ್ಷಿಗೆ ದಂಡನೆ ಸೆಕ್ಷನ್ ಒನ್ ನೈನ್ಟಿ ಆಫ್ ಸಿ ಆರ್ ಪಿ ಸಿ ಓಕೆ ನೋಡಿ ಅದು ಏನು ಹೇಳ್ತದೆ ಅಂದ್ರೆ ಯಾವನೇ ವ್ಯಕ್ತಿಯು ನ್ಯಾಯಿಕ ವಿವರಣೆಯ ಯಾವುದೇ ಹಂತದಲ್ಲಿ ಉದ್ದೇಶಪೂರ್ವಕವಾಗಿ ಸುಳ್ಳು ಸಾಕ್ಷಿ ಕೊಟ್ಟರೆ ಅಥವಾ ನ್ಯಾಯಕ ವಿವರಣೆಯ ಯಾವುದೇ ಹಂತದಲ್ಲಿ ಉಪಯೋಗಿಸಬೇಕೆಂದು ಉದ್ದೇಶದಿಂದ ಸುಳ್ಳು ಸಾಕ್ಷಿಯನ್ನು ಸೃಷ್ಟಿಸಿದರೆ ಅವನಿಗೆ ಏಳು ವರ್ಷಗಳ ಅವಧಿಯವರೆಗೆ ಎರಡರಲ್ಲೊಂದು ಬಗೆಯ ಕಾರ್ ದಂಡವನ್ನು ಅಥವಾ ಫೈನು ಕೂಡ ಹಾಕ್ಬೋದು ಅವರನ್ನು ಜೈಲಿಗೂ ಕೂಡ ಕಳಿಸಬಹುದು ಅಂತ ಹೇಳಿದ್ದಾರೆ ಹೌದಾ ಸುಳ್ಳು ಸಾಕ್ಷಿಗಳನ್ನ ಕೊಡೋ ಹೋಗಿಲ್ಲ ಹೌದು ನಿಮ್ಗೆ ಅದನ್ನ ಕೊಡ್ತಾರೆ ಅದನ್ನ ಹೆಂಗ್ ಪ್ರೂವ್ ಮಾಡ್ಕೊಳ್ಳೋದು ಇದು ಏನೋ ಈ ತರ ಒಂದು ಯಾವ್ದು ಉದಾಹರಣೆಗಳು ಇದೆಯಾ ನಿಮ್ಮ ಹತ್ರ ಬಂದಿರುವಂತದ್ದು ಹೌದು ಮಾಡಿದೀನಿ ಮಾಡಿದ್ವಿ ಉದ್ದೇಶಪೂರ್ವಕವಾಗಿ ಪೂರ್ವಕವಾಗಿ ಅಂದ್ರೆ ನೀವು ಹೇಳ್ತಾ ಇರೋದು ಸುಳ್ಳು ಅನ್ನೋದು ನಿಮ್ಗೆ ಗೊತ್ತಿರ್ತದೆ ಗೊತ್ತಿದ್ದು ಕೂಡ ಸುಳ್ಳು ಹೇಳಿದ್ರೆ ಓಕೆ ಗೊತ್ತಿಲ್ಲದೆ ಸುಳ್ಳು ಹೇಳೋದು ಬೇರೆ ಗೊತ್ತಿದ್ದು ಸುಳ್ಳು ಹೇಳಿದ್ರೆ ಮೊನ್ನೆ ರೀಸೆಂಟ್ ಆಗಿ ನಾನೊಂದು ಬಿಜಾಪುರಕ್ಕೆ ಹೋಗಿದ್ದೆ ಮುದ್ದೆಬೇಳ ಕೋರ್ಟ್ ಅಲ್ಲಿ ಆ ಕೇಸಲ್ಲಿ ನೋಡಿ ಆ ಎಮ್ಮ ಲೇಡಿ ಕ್ರಿಮಿನಲ್ ಮಿಸಿಲೆನ್ಸ್ ನಂಬರ್ ಟೂ ನೈಂಟಿ ನೈನ್ ಆಫ್ ಒಂದು ಕೇಸ್ ಹಾಕಿದ್ದಾರೆ ಆ ಕೇಸಲ್ಲಿ ಕ್ರಿಮಿನಲ್ ಟ್ವೆಂಟಿಯಲ್ಲಿ ಆರ್ಡರ್ ಆಗಿದ್ದರು ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಏನು ಗಂಡನಿಗೆ ಉದ್ದೇಶಪೂರ್ವಕವಾಗಿ ಸುಳ್ಳು ಹೇಳಿ ಅವನ ಕಡೆಯಿಂದ ದುಡ್ಡು ಹೊಡಿತಾರೆ ಮದುವೆ ಮಾಡಿಕೊಳ್ತಾರೆ ಮದುವೆ ಮಾಡ್ಕೊಂಡು ಒಂದೇ ದಿನ ಮದುವೆ ಮಾಡ್ಕೊಂಡು ಒಂದೇ ದಿನ ಹೀಗೆ ಬರ್ತಾ ಇದೆ ಒಂದೇ ದಿನ ಅವ್ರ ಮನೆಯಲ್ಲಿ ಆಮೇಲೆ ಹೊರಟೋಗಿ ಬಿಡ್ತಾಳೆ ಕ್ರಿಮಿನಲ್ ಮಿಸಿಲಿಯನ್ಸ್ ಹಾಕ್ತಾಳೆ ಡೊಮೆಸ್ಟಿಕ್ ವೈಲೆನ್ಸ್ ಅಂತ ಹಾಕ್ತಾಳೆ ಒಂದು ಹುಡುಗಿ ಮನಸ್ಸು ಮಾಡಿದ್ರೆ ಹದಿನೆಂಟು ಕೇಸ್ ಪುರುಷನ ಮೇಲೆ ಹಾಕ್ಬೋದು ಹುಡುಗನ ಮೇಲೆ ಗಂಡು ಹುಡುಗನ ಮೇಲೆ ಹದಿನೆಂಟು ಕೇಸ್ ಗಂಡನ ಮೇಲೆ ಹಾಕಬಹುದು ಹೌದು ಸೊ ಆದರೆ ಅದಕ್ಕೆ ಸಾಕ್ಷಿಗಳನ್ನು ಕೊಡಬೇಕು ಹೌದು ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಈ ಕ್ರಿಮಿನಲ್ ಮಿಸಿಲಿಯನ್ಸ್ ಪಿಟಿಷನ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಈ ಮದುವೆ ಆಗಿರ್ತಾನಲ್ಲ ಅವನಿಗೆ ನಪುಂಸನಿದ್ದಾನೆ ಎರಡನೇದ್ದು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಇವನಿಗೆ ವಯಸ್ಸಾಗಿದೆ ಇವನಿಗೆ ಮುಂದೆ ಮಕ್ಕಳಾಗೋದಿಲ್ಲ ಇವರೆಲ್ಲ ಸೃಷ್ಟಿ ಸೃಷ್ಟಿ ಮಾಡ್ಕೊಂಡು ಬಂದಾರೆ ವಿಟ್ನೆಸ್ ಬಾಕ್ಸ್ ಅಲ್ಲಿ ಹದ್ಬಿಟ್ಟು ಸುಳ್ಳು ಹೇಳ್ತಾರೆ ಹೌದು ಹೌದು ಅದನ್ನು ಹೇಳೋಂಗಿಲ್ಲ ಅಂತೇಳಿ ಸೆಕ್ಷನ್ ಒನ್ ನೈಂಟಿ ತ್ರೀ ಸಿಆರ್ ಆಗಿ ಹೇಳಿದೆ ಆಯ್ತು ಮೇಲೆ ಟೂ ನಾಟ್ ನೈನ್ ಕೂಡ ಅಂದ್ರೆ ಫೈವ್ ಹಂಡ್ರೆಡ್ ಕೂಡ ನಾವು ಇದರಲ್ಲಿ ಪಿ ಸಿಆರ್ ಅನ್ನು ಬಂದ್ಬಿಟ್ಟು ನ್ಯಾಯಾಲಯದಲ್ಲಿ ಅಪ್ರಾಮಾಣಿಕವಾಗಿ ಸುಳ್ಳು ಕ್ಲೇಮ್ ಅನ್ನು ಮಾಡುವುದು ಅಪ್ರಮಾಣಿಕವಾಗಿ ಡಿಸ್ಹಾನೆಸ್ಟ್ಲಿ ಮೇಕಿಂಗ್ ಎ ಫಾಲ್ಸ್ ಕ್ಲೇಮ್ ಇನ್ ದಿ ಕೋರ್ಟ್ ಅಂದ್ರೆ ಈ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇವನಿಗೆ ಮಕ್ಕಳಾಗೋದಿಲ್ಲ ಅಂತ ಹೇಳಿ ಸುಳ್ಳು ಹೇಳೋದಲ್ಲದೆ ಬೇರೆ ಹುಡುಗನ ದತ್ತಕ್ಕೆ ತಗೊಂಡ್ಬಂದಿದೀನಿ ಅಂತ ಹೇಳಿ ಹಾಕ್ಬಿಟ್ಟು ಆದ್ರೆ ಆ ದತ್ತ ತಗೊಂಡ್ಬಂದಿದ್ದಕ್ಕೆ ರಿಜಿಸ್ಟ್ರೇಷನ್ ಆಗ್ಬೇಕು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಮ್ಮ ಲಾ ಅಲ್ಲಿ ಅದ್ಯಾವುದೂ ಇರೋದಿಲ್ಲ ಸುಮ್ಮನೆ ಅವ್ನ ಕಡೆ ದುಡ್ಡು ಹೊಡಿಬೇಕು ಅವ್ನ ಪಾಪ ತುಂಬಾ ಕಷ್ಟಪಟ್ಟ ಏನೋ ಆಯ್ತು ಆಮೇಲೆ ಅವ್ನ್ ಚೆನ್ನಾಗಿ ಓಡೋದ ಆಮೇಲೆ ಬಂದ ಆದ್ಮೇಲೆ ದೊಡ್ಡವರೆಲ್ಲ ಸೇರಿಬಿಟ್ಟು ಅವ್ರಿಗೊಂದು ಫುಲ್ ಅಂಡ್ ಫೈನಲ್ ಸೆಟಲ್ಮೆಂಟ್ ಅಂತ ಮಾಡ್ತಾರೆ ಹ್ಮ್ ಕಾಂಪನ್ಸೇಷನ್ ಸೆವೆನ್ ಲ್ಯಾಕ್ ರುಪೀಸ್ ಅಗ್ರಿ ಟು ಅಡ್ಮಿಟ್ ದೇರ್ ಇಸ್ ನೋ ಪ್ರೆಸರ್ ಇ ಏನಿದೆ ಅದನ್ನ ಬರ್ಬಿಟ್ಟು ಏಳು ಲಕ್ಷ ರೂಪಾಯಿ ಸೆಟಲ್ಮೆಂಟ್ ಮಾಡ್ಕೊಳ್ತಾರೆ ಹುಡುಗನ ಹತ್ರ ಹುಡುಗನ ಹತ್ರ ಈ ಹುಡುಗಿ ಮದ್ವೆ ಆಗಿದ್ದು ಒಂದೇ ದಿನ ಇದ್ದಿದ್ದು ಹೌದು ಹೌದು ಯಾವ ರೀತಿ ಲೈಂಗಿಕವಾಗಿ ಓಡಿ ಬಂದ್ಬಿಡ್ತಾಳೆ ಓಡಿ ಬಂದ್ಬಿಟ್ಟು ಈ ತರ ಕೇಸ್ ಆಗ್ತದೆ ಹೌದು ಹೌದು ಸುಳ್ಳು ಕೇಸು ಈ ಸುಳ್ಳು ಕೇಸ್ ಹಾಕಿರೋದ್ರಿಂದ ನಾವು ಹೋಗ್ಬಿಟ್ಟು ಒಂದು ಪಿ ಸಿ ಆರ್ ಹಾಕಿ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ಡ್ ಮಾಡ್ತೀವಿ ಡೈರೆಕ್ಟ್ ಆಗಿ ನೀವು ಪೊಲೀಸರಿಗೆ ಕೊಡೋ ಅವಶ್ಯಕತೆ ಇಲ್ಲ ಈ ಪ್ರೈವೇಟ್ ಕಂಪ್ಲೇಂಟ್ ಅನ್ನ ನೀವು ಹೋಗ್ಬಿಟ್ಟು ನ್ಯಾಯಾಲಯದಲ್ಲಿ ನೀವು ಪಿ ಸಿ ಆರ್ ಅನ್ನು ಹಾಕಬೇಕು ಪಿ ಸಿ ಆರ್ ಅನ್ನು ಹಾಕಿದ್ರೆ ನಿಮಗೆ ಅದರ ಮೇಲೆ ಎವಿಡೆನ್ಸ್ ಮಾಡ್ತಾರೆ ಇದರ ಮೇಲೆ ಎವಿಡೆನ್ಸ್ ಮಾಡ್ತೀವಿ ನಾವು ಪಿ ಸಿ ಆರ್ ಮೇಲೆ ಅಂದರೆ ಏನೇನು ಎವಿಡೆನ್ಸ್ ಮೇಲೆ ಇವರು ರಿಜಿಸ್ಟರ್ ಮಾಡ್ಕೋಬಹುದು ಕೇಸನ್ನ ಅನ್ನೋದು ಬರ್ತದೆ ನಾವು ಏನೇನ್ ಎಕ್ಸಿಬಿಟ್ಸ್ ಮಾಡ್ತೀವಿ ಇದರಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಸುಳ್ಳು ಹೇಳಿರ್ತಾರೆ ವಿಟ್ನೆಸ್ ಸರ್ಟಿಫೈಡ್ ಕಾಪಿ ಆಫ್ ಎಂಟರ್ ಆರ್ಡರ್ ಶೀಟ್ ಆ ಕ್ರಿಮಿನಲ್ ವಿಸಿಲೆಸ್ ಅಲ್ಲಿ ಅಲ್ಲಿ ಸುಳ್ಳು ಹೇಳಿರ್ತಾರಲ್ಲ ಅದೆಲ್ಲ ಇದ್ರಲ್ಲಿ ಬಂದಿರ್ತದೆ ಸರ್ಟಿಫೈಡ್ ಕಾಪಿ ಆಫ್ ಪಿಟಿಷನ್ ಆ ಪಿಟೀಷನ್ ಹೇಳಿರ್ತಾರೆ ಇವ್ ನನ್ನ ಪುಂಸಕ ಇದ್ದಾನ ಇವ್ ನಿ ಆ ಸರ್ಟಿಫೈಡ್ ಕಾಪಿ ಹಾಕ್ತಿವಿ ಸ್ಟೇಟ್ಮೆಂಟ್ ಆಫ್ ಅಬ್ಜೆಕ್ಷನ್ಸ್ ನಾನೇನು ಹಾಕಿರ್ತೀನಿ ಆಬ್ಜೆಕ್ಷನ್ಸ್ ಕಾಪಿನೂ ಹಾಕ್ತೀನಿ ಸರ್ಟಿಫೈಡ್ ಕಾಪಿ ಆಫ್ ಡಿಪೋಸಿಷನ್ಸ್ ಆಫ್ ದಿ ಅಕ್ಯೂಸ್ ನಂಬರ್ ಒನ್ ಟೂ ತ್ರೀ ಅಂದ್ರೆ ಇವ್ರು ಏನ್ ಹೇಳ್ತಾರೆ ಇವರ ಪರವಾಗಿ ಹುಡುಗಿ ಪರವಾಗಿ ಡಿಪೋಸಿಷನ್ ಮಾಡ್ತಾರೆ ವಿಟ್ನೆಸ್ ಬಾಕ್ಸ್ ಅಲ್ಲಿ ಹದ್ಬಿಟ್ಟು ಅವ್ರಿಗೆ ಗೊತ್ತಿರ್ತದೆ ಮೂವರು ಕೂಡ ಪ್ಲಾನ್ ಮಾಡಿ ಮಾಡಿರೋದು ಇದು ಒನ್ ಟೂ ತ್ರೀ ಡಿಪೋಸಿಷನ್ ಮಾಡ್ತಾರೆ ವಿಟ್ನೆಸ್ ಅದ್ಬಿಟ್ಟು ಇದು ಸತ್ಯ ಇದು ಸತ್ಯ ಪುರುಷತ್ವ ಇಲ್ಲ ಅವ್ನಿಗೆ ಏಜ್ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ ಅದೆಲ್ಲ ಸರ್ಟಿಫೈಡ್ ಕಾಪಿಗಳನ್ನು ತಗೊಂಡ್ ಬಂದ್ಬಿಟ್ಟು ಆಲ್ ಆರ್ ದಿಡೆನ್ಸ್ ಕೋರ್ಟ್ ಕೋರ್ಟ್ ಅಲ್ಲಿ ಆಗಿರೋ ಎವಿಡೆನ್ಸ್ ಎವಿಡೆನ್ಸ್ ಅದಕ್ಕೆ ನಮಗೆ ಪೊಲೀಸರ ಹತ್ರ ಹೋಗ್ಬಿಟ್ಟು ನನಗೆ ಇನ್ವೆಸ್ಟಿಗೇಷನ್ ಮಾಡಿ ಅವಶ್ಯಕತೆ ಇಲ್ಲ ಇದು ಪಿ ಪ್ರೈವೇಟ್ ಕಂಪ್ಲೇಂಟ್ ಆದಮೇಲೆ

ನೋಡಿ ತುಂಬಾ ಜನ ಇದ್ರ ಮೇಲೆ ಪಾಪ ಈ ಫ್ಯಾಮಿಲಿ ನಾನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಮಿಸ್ಗೈಡ್ ಮಾಡಿದ್ದಾರೆ ಅಂತ ಹೇಳಿ ಯಾಕಂದ್ರೆ ನನ್ನ ಹತ್ರ ಬಂದಿರೋ ಕ್ಲೈಂಟ್ ಏನ್ ಬಂದಿದೆ ನನಗೆ ಗೊತ್ತಿಲ್ಲ ನನಗೆ ಬಂದ್ಮೇಲೆ ತಗೊಳ್ಬೇಕು ಎಸ್ ಅದು ನಾವು ನ್ಯಾಯ ಕೊಡಿಸ್ತಾ ಇದೀವ ಅಷ್ಟೇ ನನ್ನ ಹತ್ರ ಬಂದ್ಮೇಲೆ ತಗೊಳ್ತೀನಿ ಅವನ ಪರವಾಗಿ ರಾಯರ ನ್ಯಾಯಾಲಯ ನಿಮ್ಮ ಹತ್ರ ಬಂದ್ಮೇಲೆ ಸರ್ ಕಲೆ ಹಾಕಿ ಯಾವ ತರ ನೀವು ಪ್ರೊಸೆಸ್ ಮಾಡಿ ಅದನ್ನ ಎಂಡ್ ಕೊಟ್ರು ನೀವು ಇಲ್ಲ ಇದು ಪಿ ಆರ್ ರಿಜಿಸ್ಟರ್ಡ್ ಆಗಿದೆ ಇವಾಗ ಇವಾಗ ಸಿ ಸಿ ಆಗ್ತಾ ಇದೆ ಸಿ ಸಿ ಅಲ್ಲಿ ಕೂಡ ಆಗಿದೆ ನೆಕ್ಸ್ಟ್ ಇಶ್ಯೂ ನೋಟಿಸ್ ಟು ದೇ ಅಕ್ಯೂಸ್ಡ್ ಅಂತ ಆಗಿದೆ ಕ್ರಿಮಿನಲ್ ಕಂಪ್ಲೇಂಟ್ ಆಗಿದೆ ಇಶ್ಯೂ ನೋಟಿಸ್ ಟು ಅಕ್ಯೂಸ್ಡ್ ಅಂತ ಆಗಿದೆ ಅಕ್ಯೂಸ್ಡ್ ಅಪಿಯರೆನ್ಸ್ ಇದೆ ಸೊ ನೆಕ್ಸ್ಟ್ ಅಪಿಯರೆನ್ಸ್ ಆದ್ಮೇಲೆ ಮುಂದೆ ಅವರೆಲ್ಲ ಸುಳ್ಳು ಹೇಳಿದ್ದಾರೆ ಸುಳ್ಳು ಹೇಳಿದ್ದಾರೆ ಅನ್ನೋದು ಅದೇ ಅದೇ ಮೇಲೆ ಅಪ್ ಟು ಸೆವೆನ್ ಇಯರ್ಸ್ ಆಸ್ ಪರ್ ಸೆಕ್ಷನ್ ಆಫ್ ಒನ್ ನೈಂಟಿ ತ್ರೀ ಅದರ ಪ್ರಕಾರ ಅವರಿಗೆ ಪನಿಷ್ಮೆಂಟ್ ಕೊಡ್ತಾರೆ ಸುಳ್ಳು ಸುಳ್ಳು ಸಾಕ್ಷಿಗಳನ್ನು ಕೊಟ್ಟಿದ್ದಕ್ಕೆ ಹೌದು ಸರ್ ಹೌದು ಅದೆಲ್ಲದಕ್ಕೂ ಕೂಡ ಈ ಸೆಕ್ಷನ್ ಅಲ್ಲೇ ಕ್ಲಿಯರ್ ಆಗಿ ಹೇಳಿದೆ ಯಾವ ಯಾವ ಸೆಕ್ಷನ್ ಅಲ್ಲಿ ಏನೇನು ಕೊಡ್ಬೇಕು ಅಂತ ಕ್ಲಿಯರ್ ಆಗಿ ಹೇಳಿದೆ ಅದು ಆ ಸೆಕ್ಷನ್ ಹೇಳ್ತಿದೆ ಸುಳ್ಳು ಸಾಕ್ಷಿಗಳನ್ನು ಸುಳ್ಳು ಸಾಕ್ಷಿಯದ ಬಗ್ಗೆ ದಂಡನೆ ಪನಿಷ್ಮೆಂಟ್ ಓಕೆ ಆ ಪನಿಷ್ಮೆಂಟ್ ಆಫ್ ಫಾಲ್ಸ್ ಎವಿಡೆನ್ಸ್ ಫಾಲ್ಸ್ ಎವಿಡೆನ್ಸ್ ಓಕೆ ಹೌದು ಹಾಗಾಗಿ ಇಲ್ಲಿ ಅಪ್ ಟು ಸೆವೆನ್ ಇಯರ್ಸ್ ಏನು ಹೇಳ್ತಾರೆ ಏಳು ವರ್ಷಗಳ ವರೆಗಿನ ಅವಧಿಯ ಅಥವಾ ಎರಡರಲ್ಲೊಂದು ಬಗೆಯ ಕಾರಾವಾಸದಿಂದ ದಂಡಿ ದಂಡಿತನ ಆಗತಕ್ಕದ್ದು ಮತ್ತು ಜುಲ್ಮಾನೆಗೆ ಗುರಿ ಆಗತಕ್ಕುಲ್ಮಾನ ಫೈನ್ ಫೈನು ಕೂಡ ಕೂಡ ಹಾಕ್ಬೋದು ಅಂದ್ರೆ ಇವಾಗ ಈ ಎಪಿಸೋಡ್ ಅಲ್ಲಿ ಗೊತ್ತಾಗೋದು ಏನಂತಂದ್ರೆ ಸುಳ್ಳು ಸಾಕ್ಷಿಗಳನ್ನ ಒದಗಿಸೋದು ಅಥವಾ ಸುಳ್ಳು ಸಾಕ್ಷಿಗಳನ್ನ ಒದಗಿಸೋ ತರ ಇನ್ನೊಬ್ಬರನ್ನ ಪ್ರೇರೇಪಣೆ ಮಾಡೋದು ಕೂಡ ಅದು ತಪ್ಪು ದಂಡ ಜೊತೆಗೆ ಜೈಲು ಹೌದು ಸರ್ ಆದ್ರೆ ಸಾಕ್ಷಿಗಳನ್ನ ನಾವು ಒದಗಿಸಿ ಅವ್ರು ಹೇಳಿದ್ದು ಸುಳ್ಳು ಅನ್ನೋದಕ್ಕೆ ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡೋದು ನಾವು ಸತ್ಯ ತರಬೇಕು ಹೌದು ಸರ್ ಹೌದು ಅವ್ರು ಹೇಳ್ತಾ ಇರೋದು ಸುಳ್ಳು ಅಂತ ಅವ್ರಿಗೆ ಗೊತ್ತಿರಬೇಕು ಬರ್ತಾ ಇದ್ದಾರೆ ಫೈವ್ ಹಂಡ್ರೆಡ್ ನನಗೇನು ಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕನ್ವಿಕ್ಷನ್ ಆಗ್ಬೇಕು ಅನ್ನೋದು ಇಂಟೆನ್ಷನ್ ಸೊ ಆಯಕನನ್ನ ಇವತ್ತಿನವರೆಗೂ ಅಳದಾಡಿಸ್ತಾ ಇದ್ದಾರೆ ಅಲ್ವಾ ಈ ರೀತಿ ಜನ ಮಾಯಕರಿಗೆ ಹಾಕ್ತಾರೆ ಸುಮಾರು ಫಾಲ್ಸ್ ಕೇಸ್ ಗಳು ಇರ್ತದೆ ಹೌದು ಸುಮಾರು ಫಾಲ್ಸ್ ಕೇಸ್ ವಿಷಯದಲ್ಲಿ ಕೆಲವೊಂದ್ಸಲ ಕಂಪ್ಲೀಟ್ ಹಾಕ್ಸ್ಕೊಂಡು ಕೂಡ ಒದಗಿಸ್ಬೇಕು ಹೌದು ಅಮಾಯಕ ಅಂತ ಹೇಳಿದ್ರೆ ಅವ್ನ ಅಮಾಯಕ ಬರೀ ಅದಲ್ಲ ಅಲ್ಲ ಲಕ್ಷ್ಮಿ ತನ್ನದ ಮೇಲೆ ಆರೋಪ ಬಂದಾಗ ಅವನ್ ಸ್ಟ್ರಾಂಗ್ ಆಗಲ್ಲಿ ನಿಂತ್ಕೋಬೇಕು ನನ್ ಮೇಲೆ ಸುಳ್ಳು ಆರೋಪ ಬರ್ತಿದೆಯ ಸತ್ಯ ನನ್ನ ಹತ್ರ ಇದೆ ಅಂತ ಅವ್ನು ತಂದ್ಕೊಡುವಂತ ಪ್ರಯತ್ನ ಮಾಡ್ಬೇಕು ಈಗ ಪುರುಷತ್ವ ಅಂತ ಅವ್ರು ಹೇಳಿದ್ರು ಡೊಮೆಸ್ಟಿಕ್ ವೈಲೆನ್ಸ್ ಅಂತ ಹೇಳಿದ್ರು ಆ ವೈಲೆನ್ಸ್ ಮಾಡಿಲ್ಲ ಪುರುಷತ್ವ ನನ್ನ ಹತ್ರ ಇದೆ ಅನ್ನೋಕ್ಕೆ ಅವ್ರ ಕೂಡ ಸಾಕ್ಷಿ ಒದಗಿಸ ನಿಟ್ಟಿನಲ್ಲಿ ಮುಂದೆ ಬಂದ್ರೆ ಸೊ ನಿಮ್ಗೂ ದಷ್ಟು ತುಂಬಾ ಈಸಿ ಆಗುತ್ತೆ ನಾವು ಹೇಳಿ ಕಳ್ಸಿದ್ವಿ ನಾವು ಪ್ರತ್ಯೇಕವಾಗಿ ಮಾತಾಡಿದಾಗ ನನತ್ರ ಕ್ಲೈಂಟ್ ಬಂದ್ರೆ ಮಾತಾಡ್ತೀವಿ ನಮ್ಮ ಚೇಂಬರ್ ಅಲ್ಲಿ ಏನಿದೆ ನಿಜ ಹೇಳು ಅಂತ ಹೇಳಿ ಆ ನಿಜದ ಮೇಲೆ ನಾನು ಹೋಗಿರ್ತೀವಿ ಯಾಕಂದ್ರೆ ಡಿಫೋಮೇಶನ್ ಯಾಕೆ ಆಗ್ತಿವಿ ಅಂತ ಹೇಳಿದ್ರೆ ಈ ಕೇಸಲ್ಲಿ ಇಡೀ ಹಳ್ಳಿ ಅದು ಇಡೀ ಊರಲ್ಲೆಲ್ಲ ಹೇಳ್ಕೊಂಡ್ ಬಂದ್ಬಿಟ್ಟರೆ ಸತ್ತಂ ಅಲ್ವಾ ಈಗ ಆತನಿಗೆ ನ್ಯಾಯ ಸಿಗತ್ತೆ ನೀವು ಎಷ್ಟೇ ಮಾಡಿದಿರಿ ಆ ರಾಯರ್ ಮೇಲೆ ಭಾರ ಹಾಕಿ ಮಾಡ್ತಾ ಇದ್ದೀನಿ ನಿಮ್ದು ರಾಯರ್ ನ್ಯಾಯಾಲಯ ಅಂತ ಒಂದು ಫೇಸ್ಬುಕ್ ಅಲ್ಲಿ ಹೌದು ಹೌದು ಸರ್ ಹೌದು ನಾನು ಯಾವ್ಯಾವ ಕೇಸಲ್ಲಿ ನಾನು ಸಕ್ಸಿಡ್ ಆಗಿದ್ದೀನಿ ಯಾವ ಕೇಸಲ್ಲಿ ಫೇಲ್ಯೂರ್ ಆಗಿದ್ದೀನಿ ಆಲ್ಮೋಸ್ಟ್ ಎಲ್ಲವನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಇದು ರೈಟ್ ನ್ಯೂಸ್